ನಿಮಗೆ ಕ್ಯಾನ್ಸರ್ ಅನ್ನು ತಂದೊಡ್ಡುವ, ಬಾಯಿಗೆ ಕ್ಯಾನ್ಸರ್ ಅನ್ನು ತರುವ, ಕರುಳಿಗೆ ಕ್ಯಾನ್ಸರ್ ಅನ್ನು ತರುವ ಗುಡ್ಕಾಗಳ ದಾಸರಾಗಬೇಡಿ ಅಂತ ಹೇಳಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು. ಹೀಗೆ ಒಂದೊಂದು ಸಂದೇಶಗಳು ಕೂಡ 6666 ಶ್ಲೋಕಗಳಲ್ಲಿ ಹೇಳಲಾಗಿದೆ. ಒಂದು ವಿಚಾರವನ್ನು ನಾನು ಹೇಳ್ತಾ ಇದ್ದೇನೆ. ಇಲ್ಲಿ ಉಗ್ರವಾದಿಗಳಿರ್ಬೋದು, ಬಾಂಬ್ ಬ್ಲಾಸ್ಟ್ ಮಾಡುವವರು ಇರ್ಬೋದು, ಭೀಕರವಾದಿಗಳಿರ್ಬೋದು, ಅದು ಯಾವತ್ತೂ ಕೂಡ ಇಸ್ಲಾಂ ಅಲ್ಲ. ಇಸ್ಲಾಮು ಅದಕ್ಕೂ ಬಾಂಬಿಗೂ ಯಾವುದೇ ಸಂಬಂಧಗಳಿಲ್ಲ, ಇಸ್ಲಾಮಿಗೂ ಖಡ್ಗಕ್ಕೂ ಯಾವುದೇ ಸಂಬಂಧಗಳಿಲ್ಲ. ಉಗ್ರವಾದವನ್ನು ಇಸ್ಲಾಂ ಕಲಿಸುವುದೇ ಇಲ್ಲ, ಭೀತಿವಾದವನ್ನು ಇಸ್ಲಾಂ ಕಲಿಸುವುದಿಲ್ಲ, ಯಾವುದೇ ಕಾರಣಕ್ಕೂ ಅದಕ್ಕೆ ಅನುಮತಿಯನ್ನ ನೀಡ್ತಾ ಇಲ್ಲ. ಆದ್ದರಿಂದ ನಾವು ಹೇಳ್ತಾ ಇದ್ದೇವೆ, ಅತ್ಯಂತ ಧೈರ್ಯವಾಗಿ ಹೇಳ್ತಾ ಇದ್ದೇವೆ, ನಮ್ಮ ಕುರ್ಆನ್ ಅರಬಿ ಭಾಷೆಯಲ್ಲಿ ಮಾತ್ರ ಅಲ್ಲ ಇರೋದು, ಕನ್ನಡದಲ್ಲಿದೆ, ಇಂಗ್ಲಿಷ್ನಲ್ಲಿದೆ, ಅರಬಿಯಲ್ಲಿದೆ, ಜಗತ್ತಿನಾದ್ಯಂತ ಸಾವಿರಾರು ಭಾಷೆಗಳಲ್ಲಿ ನಮ್ಮ ಕುರ್ಆನ್ ಇದೆ. ಆ ಕುರ್ಆನಿನ ಅತ್ಯಂತ ಶಾಂತಿಯನ್ನು ಹೇಳಲಾಗಿದೆ. ಬಸವಣ್ಣನವರು ಹೇಳಿದ ಹಾಗೆ ದಯೆಯೇ ಧರ್ಮದ ಮೂಲವಯ್ಯ, ದಯೆ ಇಲ್ಲದ ಧರ್ಮ ಯಾವುದಯ್ಯ, ದಯೆ ಇಲ್ಲದೆ, ರಹಮಾನ್ ಆಗಿರದೆ, ರಹೀಮ್ ಆಗಿರದೆ, ರಹಮತ್ ಇಲ್ಲದೆ, ಶಾಂತಿ ಇಲ್ಲದೆ, ಶಾಂತಿ ಪ್ರಿಯರಾಗದೆ ಯಾವುದೇ ಧರ್ಮದ ಇಸ್ಲಾಂ ಇರಲಿ, ಮುಸಲ್ಮಾನರಿರಲಿ, ಕ್ರಿಶ್ಚಿಯನ್ನರೇ ಇರಲಿ, ಹಿಂದುವೇ ಇರಲಿ, ಯಾವುದೇ ರೀತಿ ದಯೆ ಇಲ್ಲದವ, ಬಾಂಬ್ ಬ್ಲಾಸ್ಟ್ ಮಾಡುವವ, ಕತ್ತಿಯನ್ನು ಸಮರ್ಪಿಸುವವ, ಇನ್ನಿತರ ಮಾರಕ ಆಯುಧಗಳನ್ನು ಹಿಡಿದು ನಡೆಯುವವ, ಅವನಿಗೂ ಧರ್ಮಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಬಸವಣ್ಣನವರು ಯಾವ ರೀತಿ ಹೇಳಿದ್ರು ಅದೇ ಮಾತನ್ನು ಕುರ್ಆನ್ ಒಂದನೇ ಲೈನಲ್ಲಿ ಹೇಳಿತು. ಮತ್ತೊಂದು ವಿಚಾರವನ್ನ ನಾನು ಒತ್ತಿ ಹೇಳ್ತಾ ಇದ್ದೇನೆ. ನಮ್ಮ ರಾಷ್ಟ್ರಕವಿ ಕುವೆಂಪುರವರು ಹೇಳಿದರು, ರಸಿಕರ ಕಂಗಳ ಸೆಳೆಯುವ ನೋಟ ಈ ಇಂಡಿಯಾ ಅಂತ ಹೇಳಿದ್ರೆ, ಈ ಭಾರತ ಅಂತ ಹೇಳಿದ್ರೆ ಇದೊಂದು ಬೃಂದಾವನ. ಇಲ್ಲಿ ಹೂಗಳಿದೆ, ಎಲ್ಲಾ ಜಾತಿಯ ಹೂಗಳಿದೆ ಇಲ್ಲಿ. ಆ ಎಲ್ಲಾ ಜಾತಿಯ ಹೂಗಳಿದ್ದರೆ ಮಾತ್ರ ಈ ವೃಂದಾವನಕ್ಕೆ ಒಂದು ಸೊಬಗಿರ್ತದೆ. ಆದ್ದರಿಂದ ನಾವು ಶಾಂತಿಯ ಧರ್ಮದ ಪಾಲಕರಾಗೋಣ, ಯಾವುದೇ ರೀತಿಯ ದುಶ್ಚಟಗಳಿಂದ ದೂರ ಇರೋಣ, ಅನಿಷ್ಟಗಳಿಂದ ದೂರ ಇರೋಣ. ನಮ್ಮ ಹಿರಿಯರು ಯಾವ ರೀತಿಯ ಪರಂಪರೆಯನ್ನು ಉಳಿಸಿಕೊಟ್ಟಿದ್ದಾರೋ ಹೆಗಲಿಗೆ ಹೆಗಲು ಕೊಟ್ಟು ಮುಗುಳ್ನಗೆಯಿಂದ ಇರಬೇಕಾದಂತಹ ಒಂದು ಅವಸ್ಥೆಯನ್ನು ನಮಗೆ ಪರಂಪರೆಯನ್ನು ಉಳಿಸಿಕೊಟ್ಟಿದ್ದಾರೆ. ಅದನ್ನು ಕಟ್ಟಿ ಉಳಿಸಿ ಬೆಳೆಸೋಣ ಅಂತ ಹೇಳುತ್ತಾ ನಮ್ಮ ಈ ಮೀಲಾದು ನಬಿಯ ಸಂದೇಶವನ್ನ ಇಲ್ಲಿಗೆ ನಾವು ನಿಲ್ಲಿಸ್ತಾ ಇದ್ದೇವೆ. ಸರ್ವಧರ್ಮ ಬಾಂಧವರಿಗೂ ನಮ್ಮೆಲ್ಲರ ವತಿಯಿಂದ ಶುಭಾಶಯಗಳನ್ನು ಹೇಳುತ್ತಾ ನಮ್ಮ ಈ ವೇದಿಕೆಯಲ್ಲಿ ಇಲ್ಲಿ ನಮ್ಮ ಬಂಗ್ಲೆಗುಡ್ಡೆ ಹಯಾತುಲ್ ಇಸ್ಲಾಂ ಇದರ ಪ್ರಮುಖರಾದ ರಜಬ್ ಹಾಜಿ ಅವರಿದ್ದಾರೆ, ಜನರಲ್ ಸೆಕ್ರೆಟರಿ ಅವರಾಗಿರುವಂತಹ ಶರೀಫ್ ಕೌನ್ಸಿಲರ್ ಅವರಿದ್ದಾರೆ, ನಮ್ಮ ಮುಸ್ಲಿಂ ಜಮಾಅತಿನ ಅಧ್ಯಕ್ಷರಾಗಿರುವಂತಹ ನಾಸಿರ್ ಸಾಹೇಬ್ ಇಂಜಿನಿಯರ್ ಅವರಿದ್ದಾರೆ, ಅಹ್ಮದ್ ರಜಾರ್ ಅವರಿದ್ದಾರೆ, ಅದೇ ರೀತಿ ನೂರುದ್ದೀನ್ ಮೋನಾಕರ್ ಅವರಿದ್ದಾರೆ. ಎಲ್ಲ ಪ್ರಮುಖರು ನಮ್ಮ ಈ ವೇದಿಕೆಯಲ್ಲಿದ್ದಾರೆ. ಧಾರ್ಮಿಕ, ಸಾಮಾಜಿಕ, ರಾಜಕೀಯ ಧುರೀಣರು ಈ ಮಳೆಯನ್ನ ಲೆಕ್ಕಿಸದೆ ಇಲ್ಲಿ ನಿಂತಿದ್ದಾರೆ.